ನಮಸ್ಕಾರ ವೀಕ್ಷಕರ, News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಸುಮಾರು ನಾಲ್ಕು ದಶಕಗಳ ಕಾಲ ನಾಲ್ಕು ದಶಕಗಳ ಕಾಲ ಇಡೀ ಜಿಲ್ಲಾ ಆಡಳಿತವನ್ನ, ಜಿಲ್ಲೆಯನ್ನ ತನ್ನ ಕಪಿ ಮುಷ್ಟಿಯೊಳಗಿಟ್ಕೊಂಡು ಆಟ ಆಡ್ತಿದ್ದಂತ ಒಬ್ಬ ಮಹಾನ್ ಕಾಂಗ್ರೆಸ್ ನಾಯಕನಿಗೆ ಅದೇ ಪಕ್ಷದ ಹೈಕಮಾಂಡ್ ಈ ಬಾರಿ ಸರಿಯಾಗಿ ಟಾಗನ್ನ ಕೊಡ್ತಾ ಇದೆ. ಜೊತೆಗೆ ಏನಂದ್ರೆ, ತಾನು ಶಾಸಕ ಆಗ್ಬೇಕು, ತನ್ನ ಮಗ ಶಾಸಕ ಆಗ್ಬೇಕು, ತನ್ನ ಸೊಸೆಗೆ ಎಂ ಪಿ ಟಿಕೆಟ್ ಬೇಕು ಅಂತ ಹೇಳ್ಕೊಂಡು ಓಡಾಡ್ತಿದ್ದಂತ ನಾಯಕನಿಗೆ ಇದೇ ಕಾಂಗ್ರೆಸ್ ಹೈಕಮಾಂಡ್ ಈ ಬಾರಿ ಟಾಂಗ್ ಕೊಡ್ತಾ ಇದೆ. ಅವ್ರನ್ನ ಸಂಪೂರ್ಣವಾಗಿ ಉರುಳಿಸೋ ಕೆಲಸವನ್ನ ಕಾಂಗ್ರೆಸ್ ಹೈಕಮಾಂಡೇ ಮಾಡ್ತಾ ಇದೆ. ಇದು ಗೊತ್ತಿದ್ದೆ ಈ ತರ ಆಗುತ್ತೆ, ಈ ಬಾರಿ ನನ್ನ ಆಟ ನಡೆಯಲ್ಲ ಅಂತ ಗೊತ್ತಾಗಿ ಆ ನಾಯಕ ಭಾರತೀಯ ಜನತಾ ಪಕ್ಷದ ಕಡೆಗೆ ತನ್ನ ಒಲವನ್ನು ತೋರಿಸ್ತಿದ್ದಾರೆ. ಜೊತೆಗೆ ಭಾರತೀಯ ಜನತಾ ಪಕ್ಷ ಅಂದ್ರೆ ಮಹಾನ್ ಪಕ್ಷ ಅನ್ನೋ ತರ ಹೊಗಳಿಕೆಯ ಸುರಿಮಳೆಯನ್ನ ಮಾಡ್ತಿದ್ದಾರೆ. ಆದ್ರೆ ಕಾರಣ ಎಷ್ಟೇ, ಏನಾದ್ರೂ ಮಾಡಿ ತನ್ನ ಸೊಸೆಗೆ ಒಂದು ಸ್ಥಾನವನ್ನ ಗಿಟ್ಟಿಸ್ಕೋಬೇಕು ಈ ಒಂದು ಯೋಚನೆಯಲ್ಲಿರ್ತಕ್ಕಂಥ ಅವರು. ಜೊತೆಗೆ ಬರೀ ಜಾತಿವಾದ, ಮುತ್ಸದಿತನವನ್ನ ತೋರಿಸಬೇಕಾದಂತ ವಯಸ್ಸಲ್ಲಿ ಜಾತಿವಾದವನ್ನ ಮಾಡ್ತಾ ನನ್ನ ಜಾತಿ ಶ್ರೇಷ್ಠ, ನನ್ನ ಜಾತಿ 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 ಅಂತ ಹೇಳ್ತಕ್ಕಂಥ ಮಹಾನ್ ನಾಯಕ ಯಾರು? ಯಾರು ತನ್ನ ಜಿಲ್ಲೆಯನ್ನ ಕಪಿಮುಷ್ಟಿಲಿ ಇಟ್ಕೊಂಡು ಇಷ್ಟು ವರ್ಷ ಆಟವನ್ನ ಆಡ್ತಿದ್ರು? ಕಾಂಗ್ರೆಸ್ ಯಾಕೆ ಈ ಬಾರಿ ಅವರನ್ನ ಕೈ ಬಿಡುವಂತ ಕೆಲಸವನ್ನ ಮಾಡ್ತಾ ಇದೆ? ಅವ್ರ ಮಾತಿಗೆ ಯಾಕೆ ಕೇರ್ ಮಾಡ್ತಾ ಇಲ್ಲ? ಎಲ್ಲ ವಿಷಯವನ್ನ ನಿಮ್ಮ ಮುಂದಿರ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಹೇಗೆಂದ್ರೆ ಇಡೀ ಜಿಲ್ಲೆಯನ್ನ ನಾಲ್ಕು ದಶಕಗಳ ಕಾ ದಶಕಗಳ ಕಾಲ ಆಳಿದ್ರು. ನಾಲ್ಕು ದಶಕಗಳ ಕಾಲ ಇಡೀ ಜಿಲ್ಲೆಯಲ್ಲಿ ತನ್ನದೇ ಹಿಡಿತವನ್ನ ಇಟ್ಕೊಂಡು, ಅದು ಇರ್ತಕ್ಕಂಥ ಕೇವಲ ನಾಲ್ಕು ಸಾವಿರ ತನ್ನ ಜಾತಿಯ ನಾಲ್ಕು ಲಕ್ಷ ಸಾರಿ ತನ್ನ ಜಾತಿಯ ನಾಲ್ಕು ಲಕ್ಷ ಮತದಾರನ ಇಟ್ಕೊಂಡು ಇಡೀ ಜಿಲ್ಲೆಯಲ್ಲಿ ನನ್ನ ಮತದಾರರೇ ಹೆಚ್ಚು, ನನ್ನ ಜಾತಿನೇ ಹೆಚ್ಚು, ನನ್ನ ಜಾತಿಯಿಂದನೇ ಎಲ್ಲರೂ ಗೆಲ್ತಾರೆ, ನನ್ನ ಜಾತಿಯನ್ನ ಕಡೆಗಣಿಸಿದ್ರೆ ಸರ್ವನಾಶ ಆಗುತ್ತೆ ಕಾಂಗ್ರೆಸ್ ಅನ್ನೋ ಮಾತುಗಳನ್ನ ಆಡ್ತಾ ಮಾತುಗಳನ್ನ ಆಡ್ತಾ ರಾಜಕಾರಣವನ್ನ ಮಾಡ್ತಾ ಇರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪ ಶಾಮನೂರು ಶಿವಶಂಕರಪ್ಪ ಇದು ಯಾರು ಕೇಳದೇ ಇರ್ತಕ್ಕಂಥ ಹೆಸರಲ್ಲ. ಅವರ ಮಗ ಎಸ್ ಎಸ್ ಮಲ್ಲಿಕಾರ್ಜುನ ಈಗ ಪ್ರೆಸೆಂಟ್ ಮಂತ್ರಿ, ಈಗ ಈಗಲೂ ಕೂಡ ಸರ್ಕಾರ ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರು ಮಂತ್ರಿಯಾಗಿದ್ದಾರೆ ಎಸ್ ಎಸ್ ಮಲ್ಲಿಕಾರ್ಜುನ. ಶಾಮನೂರು ಶಿವಶಂಕರಪ್ಪ ಶಾಸಕರಾಗಿದ್ದಾರೆ. ಈಗ ಮತ್ತೆ ತನ್ನ ಸೊಸೆಗೆ ಬಿ ಫಾರಂ ಕೊಡಿ, ದಾವಣಗೆರೆಯಲ್ಲಿ ಬಿ ಫಾರಂ ಕೊಡಿ, ಲೋಕಸಭಾ ಚುನಾವಣೆಯಲ್ಲಿ ನನ್ನ ಸೊಸೆಯೇ ಸ್ಪರ್ಧಿಸ್ತಾಳೆ ಅನ್ನೋ ಯೋಜನೆಯನ್ನ ಮುಂದಿಟ್ಟಿದ್ದಾರೆ. ಆದರೆ ಈ ಬಾರಿ ಕಾಂಗ್ರೆಸ್ ಇವರಿಗೆ ಟಕ್ಕರ್ ಕೊಡ್ಲಿಕ್ಕೆ ರೆಡಿಯಾಗಿದೆ. ಅದಕ್ಕೆ ಕಾರಣ ಇಷ್ಟೇ, ಇಡೀ ದಾವಣಗೆರೆ ಜಿಲ್ಲೆಯಲ್ಲಿ ಸುಮಾರು ಹತ್ತು ಲಕ್ಷದಿಂದ ಹದಿನ ಹತ್ತರಿಂದ ಹದಿನಾಲ್ಕು ಲಕ್ಷ ಮತದಾರರಿದ್ದಾರೆ. ಯಾರು? ಅಹಿಂದ ಮತದಾರರು. ಇದನ್ನ ಗಮನದಲ್ಲಿಟ್ಕೊಂಡಿರ್ತಕ್ಕಂಥ ಇದನ್ನ ಗಮನದಲ್ಲಿಟ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಈಗ ನೇರವಾಗಿ ಅಹಿಂದ ಕ್ಯಾಂಡಿಡೇಟ್ನೇ ಈ ಬಾರಿ ಎಂ ಪಿ ಮಾಡ್ತೇವೆ ಅನ್ನೋ ಒಂದು ತೀರ್ಮಾನವನ್ನ ಕೈಗೊಂಡಿದೆ ವೀಕ್ಷಕರೇ. ಯಾರಾಗಾದ್ರೆ ಆ ಕ್ಯಾಂಡಿಡೇಟ್? ಆ ಕ್ಯಾಂಡಿಡೇಟ್ ವಿನಯ್ ಕುಮಾರ್. ವಿನಯ್ ಕುಮಾರ್ ಅನ್ನೋ ಒಬ್ಬ ಯುವ ಪ್ರತಿಭೆಯನ್ನ ಇವತ್ತು ಕಾಂಗ್ರೆಸ್ ಕರ್ಕೊಂಡ್ ಬರ್ತಾ ಇದೆ. ಯಾರ ವಿನಯ್ ಕುಮಾರ್ ಅಂದ್ರೆ, ಈಗ ನೀವು ಪ್ರದೀಪ್ ಈಶ್ವರನ ಹೆಸರು ಕೇಳಿದ್ದೀರಾ. ಈ ಪ್ರದೀಪ್ ಈಶ್ವರ್ ಹೇಗೆ, ಈ ಯಾವ ರೀತಿಯ ಕ್ಯಾಂಡಿಡೇಟ್, ಅದೇ ರೀತಿಯ ಕ್ಯಾಂಡಿಡೇಟ್ ವಿನಯ್ ಕುಮಾರ್. ಪ್ರದೀಪ್ ಈಶ್ವರ್ ಏನು ನೀಟ್ಗೆ ಸಂಬಂಧಪಟ್ಟಂತ ತರಬೇತಿಯನ್ನ ನೀಡ್ತಾರೆ. ಆದ್ರೆ Vinay Kumar I A S, K A S, I P S ಮತ್ತು ಸರ್ಕಾರಿ ಉದ್ಯೋಗಕ್ಕೆ ಬೇಕಾದಂತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದಂತ ತರಬೇತಿಯನ್ನು ನೀಡ್ತಿದ್ದಾರೆ. ನೂರಾರಲ್ಲ, ನನ್ನ ಇದು ಈಗ ಒಂದು ಮಾಹಿತಿ ಪ್ರಕಾರ ವಿನಯ್ ಕುಮಾರ್ ಅವರು ಸಾವಿರಾರು ಜನರಿಗೆ ಉದ್ಯೋಗವನ್ನ ಕೊಡಿಸಿದ್ದಾರೆ. ಆದ್ರೆ ಅಥವಾ ದುಡ್ಡಿಸ್ಕೊಂಡು ನಾನು ಕೆಲಸ ಕೊಡಿಸ್ತೀನಿ ಅಂತಲ್ಲ, ತನ್ನ ಸ್ಪರ್ಧಾತ್ಮಕ ಕೇಂದ್ರದ ಮೂಲಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಿ ಅವರು ಸುಮಾರು ಸಾವಿರಾರು ಜನರಿಗೆ ಉದ್ಯೋಗವನ್ನ ಕೊಡಿಸಿದ್ದಾರೆ. ಅಂತ ಒಬ್ಬ ಶಿಕ್ಷಕನಿಗೆ ಈ ಬಾರಿ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಕೊಡ್ಲಿಕ್ಕೆ ಮುಂದೆ ಬಂದಿದೆ. ಜೊತೆಗೆ ವಿನಯ್ ಕುಮಾರ್ ಅವರು ಆರ್ಥಿಕವಾಗಿ ಕೂಡ ಅಷ್ಟೇ ಸಬಲರಾಗಿದ್ದಾರೆ. ಶಿವಂ ಶಾಮನೂರ್ ಶಿವಶಂಕರಪ್ಪನ ಜೊತೆ ಯಾರಾದ್ರೂ ಒಬ್ರು ಫೈಟ್ ಮಾಡ್ಬೋದು ಅಂದ್ರೆ ಅದು ವಿನಯ್ ಕುಮಾರ್ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ, ಶಾಮನೂರ್ ಶಿವಶಂಕರಪ್ಪನ ಅಂತ ಒಬ್ಬ ಜಾತಿವಾದಿಯನ್ನ, ಏಕೆ ಮೊದಲು ಅವ್ರು ಆಕ್ಚುಲಿ ಮುತ್ಸದಿಯಾಗಿರ್ಬೇಕಿತ್ತು, ಸುಮಾರು ಎಪ್ಪತ್ತೈದು ಎಂಬತ್ತು ತೊಂಬತ್ತು ವರ್ಷ ಬಂದಿದೆ. ಆದ್ರೆ ಇವತ್ತು ಕೂಡ ಜಾತಿ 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 ಅಂತಾರೆ. ಜಾತಿ ಬಿಟ್ರೆ ಬೇರೆ ಏನೂ ಇಲ್ಲ, ನಾವೇ ಶ್ರೇಷ್ಠ, ನಾನೇ ಲಿಂಗಾಯತ, ನಾನೇ ಶ್ರೇಷ್ಠ ಅನ್ನೋ ಒಬ್ಬ ಜಾತಿವಾದಿಯನ್ನ ಕಡೆಗಣಿಸ್ಲಿಕ್ಕೆ ಈ ಬಾರಿ ಕಾಂಗ್ರೆಸ್ ತೀರ್ಮಾನವನ್ನ ಮಾಡಿದಂತಿದೆ. ಒಂದು ವೇಳೆ ಕಾಂಗ್ರೆಸ್ ಶಾಮನೂರ್ ಶಿವಶಂಕರಪ್ಪನನ್ನ ಕಡೆಗಣಿಸಿ ವಿನಯ್ ಕುಮಾರ್ ಅವರಿಗೆ ಬಿ ಫಾರಂನ ಕೊಟ್ಟಿದ್ದೆ ಆದ್ರೆ ನೂರಕ್ಕೆ ನೂರು ಶಾಮನೂರ್ ಅವರು ಭಾರತೀಯ ಜನತಾ ಪಕ್ಷದ ಕಡೆಗೆ ಹೆಜ್ಜೆ ಹಾಕ್ತಾರೆ. ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಈಗಾಗಲೇ ಆಗಿದೆ. ಮತ್ತೆ ಏನು ಆಲ್ರೆಡಿ ಇದ್ರ ಹತ್ರ ಇವ್ರ ಜೊತೆ ಮಾತನಾಡಿದ್ರು, ಅಷ್ಟೊತ್ತಿಗೆ ಮಗ ಅವರು ಇವರೆಲ್ಲ ಸ್ವಲ್ಪ ಇದು ಮಾಡಿ ಸಮಾಧಾನ ಮಾಡಿ ಅವರನ್ನ ಏನು ಅಮಿತ್ ಶಾನ ಭೇಟಿಯಾಗಿ ಪಾರ್ಟಿ ಪಾರ್ಟಿಗೆ ಇದು ಮಾಡದೆ ಇರ್ತಾರೆ ನೋಡ್ಕೊಂಡಿದ್ದಾರೆ. ಆದರೆ ಮತ್ತೆ ಅವರು ಜೆ ಪಿ ನಡ್ಡನಿಗೆ ಪತ್ರವನ್ನು ಬರೆದಿದ್ದಾರೆ. ಜೆ ಪಿ ನಡ್ಡನಿಗೆ ಅದು ಯಾವ ತರ, ನೀವು ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ದೀರಾ, ನೀವು ವಿಜಯೇಂದ್ರನನ್ನ ರಾಜ್ಯಾಧ್ಯಕ್ಷನ ಮಾಡಿ ಒಳ್ಳೆ ಕೆಲಸ ಮಾಡಿದ್ದೀರಾ, ಲಿಂಗಾಯತರಿಗೆ ತುಂಬಾ ಪ್ರಾತಿನಿಧ್ಯವನ್ನ ಕೊಡ್ತಿದ್ದೀರಾ ಅಂತ. ಅಂದ್ರೆ ಅದ್ರ ಜೊತೆಗೆ ಖರ್ಗೆ ಕೂಡ ಪತ್ರ ಬರ್ತಿದ್ದಾರೆ ಇವರು, ನೀವು ಲಿಂಗಾಯತರಿಗೆ ಹೆಚ್ಚು ಪ್ರಾತಿನಿಧ್ಯವನ್ನ ನೀಡ್ತಾ ಇಲ್ಲ, ನೀವು ಲಿಂಗಾಯತರಿಗೆ ಹೆಚ್ಚು ಪ್ರಾತಿನಿಧ್ಯವನ್ನ ನೀಡ್ತಾ ಇಲ್ಲ, ಇನ್ನು ಮುಂದಾದ್ರೂ ಕೂಡ ನೀಡಿ ಅಂತಂದ್ರೆ ಮಗನ್ನೂ ಮಂತ್ರಿ ಮಾಡಿ ನನ್ನನ್ನು ಮಂತ್ರಿ ಮಾಡಿ, ಆಗ ಪ್ರಾತಿನಿಧ್ಯವನ್ನ ನೀಡ್ತಾರೆ. ಈ ಒಂದು ವೇಳೆ ಏನಾದರೂ ಇದೇ ಶಾಮಶೂ ಶಾಮನೂರ್ ಶಿವಶಂಕರಪ್ಪ ಅವ್ರನ್ನ ಮಂತ್ರಿ ಮಾಡಿದ್ರೆ ಎಲ್ಲ ಸರಿ ಆಯ್ತಾ ಇತ್ತು. ಆದ್ರೆ ಮಂತ್ರಿ ಮಾಡ್ಲಿಲ್ಲ. ಕಾರಣ ಅಂದ್ರೆ ಆ ಶಾಮನೂರ್ ಶಿವಶಂಕರಪ್ಪನ ತಿರ್ಗಾಡ್ಸೋದ್ಕಿಂತ ಅವ್ರನ್ನ ಇನ್ನೊಬ್ರು ಕರ್ಕೊಂಡು ಹೋಗಿ ಇಟ್ಕೊಂಡು ಆ ಸ್ಥಿತಿಯಲ್ಲಿದ್ದಾರೆ. ಆದ್ರೂ ಕೂಡ ಇನ್ನು ನಾನು ನನ್ನ ಜಾತಿ, ನನ್ನ ಮತ, ನಾನು ಇದರಲ್ಲೇ ಇದ್ದಾರೆ. ಆಕ್ಚುಲಿ ಪ್ರತಿಯೊಬ್ಬರು ಹೇಳ್ತಕ್ಕಂಥದ್ದು ಜಾತಿ ನಾಶ ಆಗ್ಬೇಕು ಅಂತ. ಆದ್ರೆ ಈ ಶಾಮನೂರ್ ಶಿವ ಶಿವಶಂಕರಪ್ಪನಂತ ರಾಜಕಾರಣಿಗಳು ಜಾತಿ ಇರಲೇಬೇಕು ಅವರಿಗೆ. ಜಾತಿ ಇಲ್ಲಾಂದ್ರೆ ಅವ್ರಿಗೆ ಚುನಾವಣೆ ಮಾಡ್ಲಿಕ್ಕಾಗಲ್ಲ.
ಎಲ್ಲ ಸತ್ಯವನ್ನು ಮುಚ್ಚಿಟ್ಟು ಅಹಿಂದ ಮತಗಳಿಲ್ಲ, ನಮ್ಮ ಮತನೇ ಹೆಚ್ಚು ಅಂತ ಹೇಳ್ಕೊತಾ ಹೇಳ್ತಿರ್ತಕ್ಕಂಥ ಶಿವಶಂಕರಪ್ಪನವರು ನಿಜವಾಗ್ಲೂ ಈ ಬಾರಿ ಚುನಾವಣೆಗೆ ನಿಂತರೂ ಕೂಡ ಅಲ್ಲಿ ಸೋಲ್ತಾರೆ. ಕಾರಣ ಏನಂತಂದ್ರೆ ಅಹಿಂದ ವೋಟರ್ಸ್ ಯಾರಿದ್ದಾರೆ ಯಾರು ಕೂಡ ಅವರಿಗೆ ಮತ ಹಾಕಲ್ಲ, ಯಾರು ಕೂಡ ಶಿವಶಂಕರಪ್ಪನವರ ಪರವಾಗಿ ಮತವನ್ನು ನೀಡಲ್ಲ. ಇದು ನೀವು ಬರ್ದಿಟ್ಕೊಳ್ಳಿ, ಚುನಾವಣೆ ಮುಗಿದ ನಂತರ ಹೇಳಿ. ಒಂದು ವೇಳೆ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆಗೆ ಬಿ ಫಾರಂ ನೀಡಿದ್ದೇ ಆದ್ರೆ ನೂರಕ್ಕೆ ನೂರು ಸೋಲ್ತಾರೆ. ಇನ್ನೊಂದು ಏನಂತ ಇನ್ನೊಂದು ವಿಚಾರ ಏನಂದ್ರೆ, ಇಡೀ ಇದುವರೆಗೆ ದಾವಣಗೆರೆಯಲ್ಲಿ ಒಂದು ಮೂರ್ನಾಲ್ಕು ಸರಿನೇನೋ ಅಹಿಂದ ಕ್ಯಾಂಡಿಡೇಟ್ಸ್ ಅಲ್ಲಿ ಎಂ ಪಿ ಆಗಿರ್ಬೋದು. ಅದನ್ನು ಬಿಟ್ಟರೆ ಸಂಪೂರ್ಣವಾಗಿ ಲಿಂಗಾಯತ ಸಮುದಾಯ ಇಲ್ಲಿವರೆಗೂ ಕೂಡ, ಈವನ್ ಪ್ರೆಸೆಂಟ್ ಸಿದ್ದೇಶ್ವರ್ ಅವ್ರಿಗೂ ಕೂಡ ಗೆಲ್ತಾ ಬಂದಿದೆ. ಅವರೇ ಇದುವರೆಗೂ ಕೂಡ ದಾವಣಗೆರೆಯನ್ನು ಆಳ್ತಾ ಬಂದಿದ್ದಾರೆ. ಆದರೆ ಇದೇ ಫಸ್ಟ್ ಟೈಮ್ ಒಂದು ಬದಲಾವಣೆ ಎನ್ನುವ ಕಾರಣಕ್ಕೆ ಅಹಿಂದ ಮತದಾರರು ಒಂದು ಬದಲಾವಣೆಯನ್ನು ಬಯಸ್ತಿದ್ದಾರೆ. ಆ ಕಾರಣಕ್ಕೆ ಕಾಂಗ್ರೆಸ್ ಈಗ ಮತ್ತೊಮ್ಮೆ ಒಬ್ಬ ಅಹಿಂದ ಕ್ಯಾಂಡಿಡೇಟ್ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ ವೀಕ್ಷಕರೇ. ಬಹುತೇಕ ಅಲ್ಲಿ ವಿನಯ್ ಕುಮಾರ್ ಅವರು ಕಾಂಗ್ರೆಸ್ ಅಭ್ಯರ್ಥಿ ಆಗೋದು ಬಹುತೇಕ ಫಿಕ್ಸ್ ಆಗಿದೆ. ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೇಸ್ ವಿನಯ್ ಕುಮಾರ್ ನಿಂತಿದ್ದೆ ಆದರೆ ಇಡೀ ಏನು ದಾವಣಗೆರೆ ಜಿಲ್ಲೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಭಾಗ ಆಗುತ್ತೆ, ಒಂದು ಲಿಂಗಾಯತ ಮತ್ತೊಂದು ಅಹಿಂದ. ಸೊ ಅಲ್ಲಿ ಅಹಿಂದ ಮತದಾರರೇ ಹೆಚ್ಚಿದ್ದಾರೆ. ಯಾಕೆಂದ್ರೆ ಅಲ್ಲಿ ಈ ಯಾರು ಎಸ್ ಎಸ್ ಮಲ್ಲಿಕಾರ್ಜುನ್ ಇರ್ಬೋದು ಅಥವಾ ಶಾಮನೂರು ಶಿವಶಂಕರಪ್ಪ ಇರ್ಬೋದು, ಇವ್ರು ಗೆಲ್ಲಿಕ್ಕೂ ಕೂಡ ಅಹಿಂದ ವೋಟರ್ಸ್ ಇಂಪಾರ್ಟೆಂಟು. ವಿತೌಟ್ ಅಹಿಂದ ಇವ್ರು ಗೆಲ್ಲಿಕ್ಕಾಗಲ್ಲ. ಅಹಿಂದ ವೋಟರ್ಸ್ ಅಂದರೆ ಕೇವಲ ನನ್ನ ಜಾತಿಯ ಮತದಾರರು. ಸೊ ವಿನಯ್ ಕುಮಾರ್ ನಿಂತ್ರೆ ಗೆಲ್ತಾರ ಅಥವಾ ಶಾಮನೂರು ಶಿವಶಂಕರಪ್ಪನ ಜಾತಿವಾದ ಕಾಂಗ್ರೆಸ್ಸನ್ನ ಸಂಪೂರ್ಣವಾಗಿ ನಾಶ ಮಾಡುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.